ಮೈಂಡ್ ಕ್ಲೇಶಗಳು ಏನು ಮಾಡ್ತಾ ಇದೆ, ಏನು ಮಾಡ್ತೀರಾ? ಮನಸ್ಸನ್ನು ಹೆಂಗೇನೆ ಹೆಂಗೆ ಕಮ್ಮಿ ಮಾಡೋದು ಆ ಯೋಚನೆಗಳನ್ನ? ಇದು ಹೆಂಗೆ ಯೋಚನೆಗಳು ಕಮ್ಮಿ ಮಾಡ್ತೀವಿ ನೋಡಿ. ಇದೇನು ಐದು ನಿಮಿಷದಿಂದ ಹತ್ತು ನಿಮಿಷ ಮಾಡ್ಕೋಬೋದು ಈಸಿಯಾಗಿ. ಇದು ಉಜ್ಜಾಯ ಬ್ರೀದಿಂಗ್ ಅಂತಾರೆ. ಏನು ಮಾಡಬೇಕು? ಉಸಿರು ಹೆಂಗೆ ಒಂದೇ ರೂಲ್ ಹೇಳಿದ್ದೀನಿ ಆಲ್ರೆಡಿ. ಇದು three dimensional pranayama or three sectional pranayama or ಸಹಜ ಪ್ರಾಣಾಯಾಮ, ಇದೆಲ್ಲ ಒಂದೇನೆ. ಯಾವ ಪ್ರಾಣಾಯಾಮನ ಮಾಡಿ ಮುದ್ರೆ ಹಾಕ್ಕೊಂಡು, ಬಟ್ ಪ್ರಿನ್ಸಿಪಲ್ ರಿಮೈನ್ ಸೇಮ್. ಇಲ್ಲಿಂದ ಉಸಿರು ಬರಬೇಕು, ಕೆಳಗಡೆಯಿಂದ, ಇಲ್ಲಿಂದ ಇಲ್ಲ. ಅಲ್ಲಿಂದ ಸ್ವಲ್ಪ ಹೋಗುತ್ತೆ, ಇಲ್ಲ ಅಂತಲ್ಲ. ಬಟ್ ನಿಮ್ಮ goal is, your goal is to sound ಮಾಡ್ತಾ ಮೇಲಕ್ಕೆ, ಆಮೇಲೆ ಸೌಂಡ್ ಮಾಡ್ತಾ, ಇದು ನೀವು ಕಲ್ತ್ಕೋಬೇಕು. ಪ್ರಾಣಾಯಾಮ ಯಾರ್ಯಾರು ಮಾಡ್ತಾರೋ, ಇಷ್ಟು ತನಕ ಏನೇನು ಮಾಡಿದಿರೋ ಗೊತ್ತಿಲ್ಲ ನೀವು, ಇದು ಕರೆಕ್ಟ್ ಮೆಥಡ್. ಕೆಳಗಡೆಯಿಂದ ಎಳ್ಕೊಳ್ಳೋದು ಮೇಲೆ ನೋಡಿ, ಆಮೇಲೆ ತಳ್ಕೊಳ್ಳೋದು. ಅಷ್ಟು.